ಇಡೀ ದೇಶವೇ ಕಾಯುತ್ತಿದ್ದ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಟು ಬಿಡುಗಡೆಯಾಗಿದೆ. ಇಡೀ ದೇಶವೇ ಕಾಯುತ್ತಿದ್ದ ಈ ಚಿತ್ರಕ್ಕೆ ಸಿನಿ ರಸಿಕರು ಫುಲ್ ಮಾರ್ಕ್ಸ್ ನೀಡಿದ್ದಾರೆ. ಪುಷ್ಪ ಒನ್ ಮೀರಿದ ಸಿನಿಮಾ ಇದಾಗಿದೆ ಎಂದು ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಪುಷ್ಪ the rise ಎಲ್ಲಿ ಮುಕ್ತಾಯಗೊಂಡಿತ್ತೋ ಅಲ್ಲಿಂದಲೇ ಪುನಃ ಪುಷ್ಪ ಟು ಶುರುವಾಗುತ್ತದೆ. ಪುಷ್ಪರಾಜ್ ಈಗ ಇಂಟರ್ನ್ಯಾಷನಲ್ ರೆಡ್ ಸ್ಯಾಂಡಲ್ ಸ್ಮಗ್ಲರ್ ಆಗಿದ್ದಾನೆ. ತನ್ನ ಪ್ರೀತಿಯ ಹೆಂಡತಿ ಶ್ರೀವಲ್ಲಿ ಜೊತೆ ಅದ್ದೂರಿ ಬಂಗಲೆಯಲ್ಲಿ ನೆಲೆಸಿದ್ದಾನೆ. ಸದಾ ಜಿಗಿಮಿಗಿ ಮಿಂಚುವ ಶರ್ಟ್ಗಳು, ಚಿನ್ನಾಭರಣಗಳಿಂದ ಪುಷ್ಪ ಸಖತ್ ರಿಚ್ ಆಗಿ ಕಾಣಿಸುತ್ತಾನೆ. ಪುಷ್ಪ ಮೊದಲ ಭಾಗದಲ್ಲಿ ಫಹದ್ ಫಾಸಿಲ್ ಹಾಗೂ ಅಲ್ಲು ಅರ್ಜುನ್ ಪಾತ್ರಗಳ ಮಧ್ಯೆ ಕಿತ್ತಾಟ ಇತ್ತು. ಈಗ ಎರಡನೇ ಪಾರ್ಟ್ನಲ್ಲಿಯೂ ಕೂಡ ಅದು ಮುಂದುವರೆದಿದೆ. ಇಡೀ ಸಿನಿಮಾದ ಹೈಲೈಟ್ ಇದುವೇ ಆಗಿದೆ. ಎರಡನೇ ಪಾರ್ಟ್ನಲ್ಲಿ ಅಂದ್ರೆ ಪುಷ್ಪ ಟೂದಲ್ಲಿ ರಶ್ಮಿಕಾ ಅವರಿಗೆ ಹೆಚ್ಚಿನ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ. ಒಬ್ಬ ಸ್ಮಗ್ಲರ್ ಆದರೂ ಸಹ ಹೆಣ್ಣು ಮಕ್ಕಳ ಮೇಲೆ ಪುಷ್ಪನಿಗೆ ಎಷ್ಟು ಗೌರವ ಇದೆ, ಹೆಂಡತಿ ಮಾತನ್ನ ಹೇಗೆ ಶಿರಸಾವಹಿಸಿ ಪಾಲಿಸ್ತಾನೆ ಅನ್ನೋದು ಸಿನಿಮಾದ ಮತ್ತೊಂದು ಹೈಲೈಟ್ ಆಗಿದೆ. ಇಡೀ ಸಿನಿಮಾನ ಹೆಗಲ ಮೇಲೆ ಹೊತ್ಕೊಂಡು ಹೋಗಿದ್ದಾರೆ ಅಲ್ಲು ಅರ್ಜುನ್. ಪುಷ್ಪನ ಮ್ಯಾನರಿಸಂ, ಡೈಲಾಗ್ ಡೆಲಿವರಿ, ಆ ಬಾಡಿ ಲ್ಯಾಂಗ್ವೇಜ್ ಮೂಲಕ ಅಲ್ಲು ಅರ್ಜುನ್ ಎಲ್ಲರಿಗೂ ಇಷ್ಟವಾಗುತ್ತಾರೆ. ಈ ಸಿನಿಮಾದಲ್ಲಿ ಸುಕುಮಾರ್ ಅವರು ಬರಹಕ್ಕೆ ಫುಲ್ ಮಾರ್ಕ್ಸ್ ಕೊಡಬೇಕು. ಲೆಕ್ಕಾಚಾರದ ಮಾಸ್ಟರ್ ಪ್ರತಿ ಹತ್ತು ಹದಿನೈದು ನಿಮಿಷಗಳಿಗೊಮ್ಮೆ ಚಿತ್ರಕಥೆಯಲ್ಲಿ ಏನಾದರೂ ವಾವ್ ಎಂಬಂತಹ ಸೀನ್ ಇಟ್ಟಿದ್ದಾರೆ. ಪ್ರತಿ ಬಾರಿ ಕತೆ ನಿಧಾನವಾದಾಗ ಅಲ್ಲಿ ಅಲ್ಲು ಅರ್ಜುನ್ ಬಂದು ಮೇಲಕ್ಕೆತ್ತುತ್ತಾರೆ. ಆಕ್ಷನ್ ಸೀಕ್ವೆನ್ಸ್ಗಳು ಮುಂದಿನ ಹಂತದಲ್ಲಿವೆ. ಆದರೆ ದ್ವಿತೀಯಾರ್ಧದಲ್ಲಿ ಚಿತ್ರಕ್ಕೆ ಸ್ವಲ್ಪ ಹಿನ್ನಡೆಯಾಗಿದೆ. ಸೆಕೆಂಡ್ ಹಾಫ್ನಲ್ಲಿ ಕತೆ ಎಲ್ಲಿಂದಲೋ ಸಾಗುತ್ತದೆ. Fare sequence, climax fight repeat ಆದಂತೆ ಕಾಣುತ್ತದೆ. ಮೂರು ಗಂಟೆ ಇಪ್ಪತ್ತು ನಿಮಿಷಗಳ ಸಿನಿಮಾ ಕೆಲವರಿಗೆ ಬೋರ್ ಹೊಡೆಸುತ್ತದೆ. ಚಿತ್ರದಲ್ಲಿ ಅಲ್ಲು ಅರ್ಜುನ್ರ ಪಾತ್ರ ಬಿಟ್ಟರೆ ಉಳಿದ ಪಾತ್ರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ನೀಡಲಾಗಿಲ್ಲ. ಅಲ್ಲು ಅರ್ಜುನ್ ಎಂಬ ಕಾರಣಕ್ಕೆ ಉಳಿದ ಪಾತ್ರಗಳನ್ನ ಕಡಿಮೆ ಮಾಡಿದಂತಿದೆ. ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಂಡಿದ್ದ ಫಹದ್ ಫಾಸಿಲ್ ಪಾತ್ರ ಕೂಡ ಕೆಲವು ಕಡೆಗಳಲ್ಲಿ ಮಾತ್ರ ಎದ್ದು ಕಾಣುತ್ತದೆ. ಕ್ಲೈಮ್ಯಾಕ್ಸ್ ಕೂಡ ಅಪೂರ್ಣವಾಗಿಯೇ ಮುಗಿಯಿತು. ಮೂರನೇ ಭಾಗಕ್ಕೆ ಲೀಡ್ ಕೊಟ್ಟರೂ ಮೊದಲ ಭಾಗದಲ್ಲಿ ಮುಗಿದಷ್ಟು ಕಿಕ್ ಕೊಡಲಿಲ್ಲ.
సెకండ్ హాఫ్ బాగాలేదు. సెకండ్ హాఫ్ అంత అనుకున్నంత లేదు. ఫస్ట్ హాఫ్ చాలా బాగా ఎలివేట్ చేశారు, అంత బాగానే ఉంది. Second half heavily disappointed. I don't think it will work out.
Allu Arjun ಈ ಚಿತ್ರಕ್ಕಾಗಿ ಪ್ರಾಣವನ್ನೇ ಕೊಟ್ಟಿದ್ದಾರೆ ಎನ್ನಬಹುದು. ಇವರು ಪುಷ್ಪರಾಜ್ ಪಾತ್ರದಲ್ಲಿ ಬದುಕಿದ್ದಾರೆ. ರಶ್ಮಿಕಾ ಮಂದಣ್ಣ ಕೂಡ ಚೆನ್ನಾಗಿ ನಟಿಸಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಇವರ ಪಾತ್ರಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದೆ. ನಾಯಕನ ಗೆಳೆಯನಾಗಿ ಜಗದೀಶ್ ಅಭಿನಯ ಚೆನ್ನಾಗಿದೆ. ರಾವ್ ರಮೇಶ್, ಜಗಪತಿ ಬಾಬು, ತಾರಕ್ ಪೊನ್ನಪ್ಪ, ಅಜಯ್ ಮುಂತಾದವರು ಕೂಡ ಚೆನ್ನಾಗಿ ನಟಿಸಿದ್ದಾರೆ.
ಪುಷ್ಪ ಟು ಚಿತ್ರಕ್ಕೆ ಪ್ರಣವ್ ದೇವಿಶ್ರೀ ಪ್ರಸಾದ್ ಸಂಗೀತವಿದೆ. ಅವರ ಹಾಡುಗಳು ಚೆನ್ನಾಗಿವೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ಕೇಳುಗರಿಗೆ ಇಷ್ಟವಾಗುತ್ತದೆ. ಕ್ಯೂಬಾದ ಸಿನಿಮಾಟೋಗ್ರಫಿ ಕೂಡ ಆಕರ್ಷಕವಾಗಿದೆ. ಎಡಿಟಿಂಗ್ ಮಾತ್ರ ಸ್ವಲ್ಪ ಮೈನಸ್ ಅನ್ನಿಸುತ್ತದೆ. ಸುಕುಮಾರ್ ಅವರ ಬರಹದ ಬಗ್ಗೆ ಎರಡು ಮಾತಿಲ್ಲ. ಕೊನೆಯದಾಗಿ ಪುಷ್ಪ ಟು ಸಿನಿಮಾ ಮನರಂಜನೆ ನೀಡುವುದರಲ್ಲಿ ಸೋತಿಲ್ಲ. ನಿಮ್ಮನ್ನ ನಕ್ಕು ನಗಿಸುವಂತೆ ಮಾಡುತ್ತದೆ. ಕೆಲವೊಂದು ಮೈನಸ್ ಪಾಯಿಂಟ್ ಇದ್ದರೂ ಕೂಡ ಈ ಸಿನಿಮಾ ಮಹಿಳಾ ಸುರಕ್ಷತೆಯ ಬಗ್ಗೆ ಉತ್ತಮ ಸಂದೇಶವನ್ನ ಹೊಂದಿದೆ.